ಹಳ್ಳಿಯ ಅಂಚಿನಲ್ಲಿ ಒಂದು ಹಳೆಯ ಮನೆ ನಿಂತಿತ್ತು. ಯಾರೂ ಅಲ್ಲಿ ವಾಸಿಸಲು ಧೈರ್ಯ ಮಾಡಿರಲಿಲ್ಲ. ಜನ ಕತೆಗಳ ಪ್ರಕಾರ ಅಲ್ಲಿ ಒಂದು ಆತ್ಮ ತಿರುಗಾಡುತ್ತಿತ್ತಂತೆ, ಒಬ್ಬ ಅಳಿಯದ ಹಂಬಲದ ಕಥೆಯೊಂದಿಗೆ. ರಾತ್ರಿ ಹೊತ್ತು ಆ ಮನೆಯಿಂದ ಶಬ್ದಗಳು ಕೇಳಿಬರುತ್ತಿದ್ದವು, ಯಾರೋ ಮೃದುವಾಗಿ ಅಳುತ್ತಿರುವಂತೆ. ಶಶಿ ಎಂಬ ಯುವಕ ಈ ಕತೆಗಳನ್ನು ಕೇಳಿ ಕುತೂಹಲದಿಂದ ಆ ಮನೆಯಲ್ಲಿ ಒಂದು ರಾತ್ರಿ ಕಳೆಯಲು ನಿರ್ಧರಿಸಿದ. ಇದು ಕೇವಲ ಜನರ ನಂಬಿಕೆ ಎಂದುಕೊಂಡು ಟಾರ್ಚ್ ಹಿಡಿದು ಅವನು ಆ ಮನೆಯಲ್ಲಿ ಕಾಲಿಟ್ಟ. ಬಾಗಿಲು ತಳ್ಳುತ್ತಿದ್ದಂತೆಯೇ ಅದು ದೀರ್ಘ ಶಬ್ದ ಮಾಡಿತು, ಕ್ರೀಕ್. ಕತ್ತಲಲ್ಲಿ ಅವನ ಹೃದಯ ತೀವ್ರವಾಗಿ ಬಡಿತ ಹೊಡೆಯಿತು. ಅರ್ಧರಾತ್ರಿ ಹೊತ್ತಿಗೆ ಚಳಿಗಾಲದ ಗಾಳಿ ಬೀಸಿತು. ತಡಕಾಡುತ್ತಾ ಅವನು ಒಂದು ಕೊಠಡಿಯಲ್ಲಿ ಹಳೆಯ ಕನ್ನಡಿಯನ್ನು ಕಂಡ. ಅದರಲ್ಲಿ ತಾನು ನೋಡುತ್ತಿದ್ದಾಗ ಅವನ ಹಿಂದೆ ಒಬ್ಬ ಹೆಂಗಸರ ಆಕಾರ ತೋರಿತು. ಬಿಳಿ ಉಡುಗೆಯಲ್ಲಿ, ಉದ್ದವಾದ ಕೂದಲಿನೊಂದಿಗೆ, ಕಣ್ಣುಗಳು ದುಃಖದಿಂದ ತುಂಬಿದವು. "ನನ್ನನ್ನು ಯಾಕೆ ಬಿಡಲಿಲ್ಲ ಅವರು?" ಆಕೆ ಮೃದುವಾಗಿ ಕೇಳಿದಳು. ಶಶಿ ನಿಶ್ಚಲವಾಗಿ ನಿಂತುಹೋದ. ಆಕೆ ತನ್ನ ಕಥೆಯನ್ನು ಹೇಳತೊಡಗಿದಳು. "ನಾನು ಪ್ರೇಮಿಗಾಗಿ ಕಾಯುತ್ತಿದ್ದೆ, ಆದರೆ ಅವರು ಮರಳಿ ಬರಲಿಲ್ಲ. ನಾನು ಕಾದು ಕಾದು ಸತ್ತೆ. ಈಗಲೂ ನನ್ನ ಆತ್ಮ ಶಾಂತಿ ಕಾಣದೆ ತಿರುಗಾಡುತ್ತಿದೆ." ಶಶಿಯ ಕಣ್ಣಿಗೆ ಕರುಣೆ ತುಂಬಿತು. ಅವನು ಭಯದಿಂದ ಹೊರಬರಲಿಲ್ಲ, ಬದಲಿಗೆ ಕೇಳಿದ, "ನಾನು ನಿನ್ನ ಹಂಬಲವನ್ನು ಪೂರೈಸಬಹುದು?" ಆತ್ಮವು ಕಣ್ಣೀರಿನಿಂದ ನಕ್ಕಿತು, "ನನ್ನ ಕತೆ ಹೇಳು, ನನ್ನ ನೆನಪು ಉಳಿಸು." ಬೆಳಗಿನ ಹೊತ್ತಿಗೆ ಶಶಿ ಆ ಮನೆಯಿಂದ ಹೊರಬಂದ. ಆತ್ಮ ಕಾಣಿಸಲಿಲ್ಲ. ಆದರೆ ಅವನು ತನ್ನ ಮಾತಿಗೆ ತಕ್ಕಂತೆ ಆಕೆಯ ಕಥೆಯನ್ನು ಹಳ್ಳಿಯ ಜನರಿಗೆ ತಿಳಿಸಿದ. ಅಂದಿನಿಂದ ಆ ಮನೆ ಶಾಂತವಾಯಿತು. ಜನರು ಇನ್ನೂ ಹೇಳುತ್ತಾರೆ, ಅವಳ ಆತ್ಮ ಶಾಂತಿಯಲ್ಲಿ ನೆಲೆಸಿದೆ, ಏಕೆಂದರೆ ಒಬ್ಬನು ಅವಳ ನೋವನ್ನು ಜಗತ್ತಿಗೆ ಹೇಳಿದ.